ನಮಸ್ತೆ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ G TV Kannada news. ನಾನು ಲಕ್ಷ್ಮಿ ಬಿರಾದಾರ್. ಸುಬಾಹು ತಂತ್ರಾಂಶಕ್ಕೆ ಗೃಹ ಸಚಿವ ಎಂಬಿ ಪಾಟೀಲರಿಂದ ಚಾಲನೆ. ವಿಜಯಪುರ ಜಿಲ್ಲಾ ಪೊಲೀಸ್ ಚಿಂತನಾ ಹಾಲ್ನಲ್ಲಿ ಗೃಹ ಸಚಿವ ಎಂಬಿ ಪಾಟೀಲ್ ಸುಬಾಹು ತಂತ್ರಾಂಶಕ್ಕೆ ಚಾಲನೆ ನೀಡಿ ಮಾತನಾಡಿ, ಈ ಮೂಲಕ ಪೊಲೀಸರ ಮಾಹಿತಿ ಪಡೆಯಬಹುದು. ಪೊಲೀಸರು ರಾತ್ರಿ ವೇಳೆ ಯಾವ ಸಮಯದಲ್ಲಿ ಎಲ್ಲಿದ್ದಾರೆ ಎಂಬುದು ಮಾಹಿತಿ ನೀಡುವುದೇ ಸುಬಾಹು ತಂತ್ರಾಂಶ. ರಾತ್ರಿ ಬೀಟ್ಗೆ ಹೋಗುವ ಪೊಲೀಸರಿಗೆ ಪೊಲೀಸ್ ಇಲಾಖೆಯಿಂದ ತಂತ್ರಾಂಶ ಹೊಂದಿದ ಮೊಬೈಲ್ ಪೂರೈಕೆಯಾಗುವುದು. ಪೊಲೀಸರು ಗಸ್ತು ತಿರುಗದೆ ಚಕ್ಕರ್ ಹಾಕುವುದನ್ನ ತಪ್ಪಿಸಲು ಹೊಸ ತಂತ್ರಾಂಶದ ಮೊಬೈಲ್ ಪೂರೈಕೆ ಮಾಡಲಾಗುವುದು ಎಂದರು.
ಇದಿಷ್ಟು ಇದು ಇಷ್ಟು ಬಂದು ಇಲ್ಲಿ ಬಂದಾಗ ತಮ್ಮದು ಸಲ್ಯೂಟ್ ಬರುತ್ತೆ ಸರ್. ನಂದು ಇಲ್ಲಿಗೆ ಬಂದಾಗ ತಮ್ಮದು ಡೌನ್ ಆಗ್ಬೇಕು ಸರ್. ಮತ್ತೆ ಸಲ್ಯೂಟ್ ಮಾಡಿದಾಗ ಮತ್ತೆ ಮೇಲೆ. ನಾವು ಫಸ್ಟ್ ಇಷ್ಟು ಬಂದಾಗ ಸರ್, ಇಲ್ಲಿಂದ ಬಂದು ಸಲ್ಯೂಟ್ ಬಂದು ಕೆಳಗೆ ಬರ್ತಾರೆ. ಇದು ಸಲ್ಯೂಟ್ ಸರ್ ನಂದು. ಅವಾಗ ತಾವು ರಿಸೀವ್ ಮಾಡ್ಕೊಳ್ಬೇಕು ಈಗ ಸರ್. ಈಗ ಸೆಕೆಂಡ್ ನಾನು ಇಲ್ಲಿ ಸಲ್ಯೂಟ್ ನಾನು ಮುಗಿತು ಸರ್, ತಾವು ಕೈ ಡೌನ್ ಮಾಡಿರಿ. ಸೆಕೆಂಡ್ ಟೈಮ್ ಮತ್ತೆ ನಾನು ಸಲ್ಯೂಟ್ ಮಾಡಿದಾಗ ಮತ್ತೆ ತಾವು ಸಲ್ಯೂಟ್.
ರಾಜು, ಏ ಏ, ರಾಜ ರಾಜ, ಏನಪ್ಪ ನೀ ಮುಂದೆ ಬಂದು ಕುಂತ್ಕಿಸಿ ಹೆಂಗೆ ಮಾಡ್ಬಿಡ್ತಂತ ನಿಂಗೆ?
ಗಸ್ತಿಗೊಂದು ಬಂದೋಬಸ್ತ್ ಆ್ಯಪ್ ಅನ್ನ ವಿಜಯಪುರ ಜಿಲ್ಲಾ ಪೊಲೀಸ್ ನೀಡ್ತಾ ಇದೆ. ಬೆಂಗಳೂರಿನ ರೆಸ್ಲರ್ ಸಿಸ್ಟಮ್ ಪ್ರೈವೇಟ್ ಲಿಮಿಟೆಡ್ನ ನಿರ್ದೇಶಕರಾದ ದಕ್ಷತೆಗೊಂದು ಆಧುನಿಕವಾದ ಸ್ಪರ್ಶ.
ಜಿಲ್ಲಾ ಉಸ್ತುವಾರಿ ಸಚಿವರಿಂದ ಹೊರ ಪೊಲೀಸ್ ಠಾಣೆ ಉದ್ಘಾಟನೆ. ವಿಜಯಪುರ ನಗರದ ಬಿಎಲ್ಡಿ ಎಂಬಿ ಪಾಟೀಲ್ ವೈದ್ಯಕೀಯ ಕಾಲೇಜು ಆಸ್ಪತ್ರೆ ಆವರಣದಲ್ಲಿ ವಿಜಯಪುರ ಜಿಲ್ಲಾ ಉಸ್ತುವಾರಿ ಸಚಿವ ಎಂಸಿ ಮನಗೂಳಿ ಅವರಿಂದ ಹೊರವಲಯ ಪೊಲೀಸ್ ಠಾಣೆ ಉದ್ಘಾಟನೆ ಮಾಡಲಾಯಿತು. ಉಸ್ತುವಾರಿ ಸಚಿವರಿಗೆ ಗೃಹ ಸಚಿವ ಎಂಬಿ ಪಾಟೀಲ್, ನಗರ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಸಾಥ್ ನೀಡಿದ್ರು.
ಕೋರುತ್ತೇನೆ. ಮತ್ತು ಈ ಕಾರ್ಯಕ್ರಮಕ್ಕೆ ನಗರದ ಗಣ್ಯ ಕಾರ್ಪೊರೇಟರ್ಸ್ ಸಹ ನಮ್ಮ ಕೋರಿಕೆ ಮೇರೆಗೆ ಎಲ್ಲರೂ ಬಂದಿದ್ದಾರೆ. ಅವರೆಲ್ಲರಿಗೂ ಸಹ ನಮಗೆ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಉಪಸ್ಥಿತರಿದ್ದೀರಾ. ತಮ್ಮೆಲ್ಲರಿಗೂ ಸ್ವಾಗತವನ್ನು ಕೋರುತ್ತಾ ನಾನು ಈ ನನ್ನ ಸ್ವಾಗತ ಭಾಷಣವನ್ನು ಮುಗಿಸುತ್ತೇನೆ.
ಪರಿಕಲ್ಪನೆ ಮೂಡಿ ಬಂದದ್ದೇ ವಿಜಯಪುರ ಜಿಲ್ಲೆಯ ಪೊಲೀಸ್ ಅಧೀಕ್ಷಕರು ಗೌರವಾನ್ವಿತ ಪ್ರಕಾಶ್ ನಿಕಮ್ ಸಾಹೇಬ್ರವರು ಪ್ರಾಸ್ತಾವಿಕ ನುಡಿಗಳನ್ನು ಹೇಳ್ತಾ ಇದ್ದಾರೆ.
Honourable media friends and all my brothers from Vijayapura city. Sir, ನಾನು ಈಗ ಸುಬಾಹು ಆ್ಯಪ್ ಬಗ್ಗೆ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡ್ತೀನಿ ಸರ್ ಪಿ ಪಿ ಟಿಯಲ್ಲಿ ಸರ್. ಇದು ನಾಲ್ಕು ಆರ್ ಐದು ಆರ್ ಹತ್ತು depending on the area sir, beat divide ಆಗುತ್ತೆ sir. So beat is basically part.
ಸತ್ಯ. ನಾನು ಈಗ ಗೃಹ ಸಚಿವನಾದ್ಮೇಲೆ ಒಂದು ಮಹತ್ತರವಾದಂತಹ ಬದಲಾವಣೆಯನ್ನು ಈ ಇಲಾಖೆಯಲ್ಲಿ ತರ್ತಾ ಇದ್ದೀನಿ. ಈಗಾಗಲೇ ಬಹುಶಃ ನಾಲ್ಕು ವಾರ ಆಗ್ಲಕ್ಕೆ ಬಂತು, ನಾನು ಡಿ ಜಿ ನೇತೃತ್ವದ ಒಂದು ಸಮಿತಿಯನ್ನು ಮಾಡಿದ್ದೀನಿ. ಅಲ್ಲಿ ಇವತ್ತು ಈ ಪೊಲೀಸ್ ಮೊರಾಲ್ ಏನಿದೆ, ಈ ಪೊಲೀಸ್ ಮೊರಾಲ್ ಇವತ್ತು ದಿವಸ ಹಾಯ್ ಯಾವತ್ತೂ ಕೂಡ ಹೈ ಇರಬೇಕು, ಅದರಲ್ಲಿ ತಾರತಮ್ಯ ಇರಬಾರ್ದು. ಉದಾಹರಣೆಗೆ ಒಂದು ವಿಚಾರನ ನಾವು ಮತ್ತೆ ವಾಪಸ್ ತರಿಸ್ಲಿಕ್ಕೆ ಬಯಸಿದ್ರಿ. ಯಾಕಂದ್ರೆ ಮೊದಲೇನಾಗ್ತಾ ಇತ್ತು, ಎರಡು ವರ್ಷ ಒಬ್ಬ P S I, C P I, S P ಎಲ್ಲ ಟ್ರಾನ್ ಅದ ನಂತರ ಟ್ರಾನ್ಸ್ಫರ್ ಆಗ್ತಿದ್ರು. ಅದರ ಹಿಂದೆ ಒಂದು ಸಂದರ್ಭದಲ್ಲಿ ಯಾವುದೋ ಒಂದು ಕಾರಣಕ್ಕೆ ಅದನ್ನು ರಿಡ್ಯೂಸ್ ಮಾಡಿ ಒನ್ ಇಯರ್ಗೆ ಮಾಡಿದ್ರು. ನಾವು ಬಂದ್ಮೇಲೆ ನಾನು ವಿಚಾರ ಮಾಡಿದೆ, ಆ ಒಂದು ವರ್ಷದಲ್ಲಿ ಆ ಪಿ ಎಸ್ ಐ ಬಂದು ಸೆಟಲ್ಮೆಂಟ್ ಮಾಡುವಾಗ ಸೆಟಲ್ ಆಗ್ಬೇಕಂದ್ರೆ ಮೂರು ತಿಂಗಳು ತಗೋತದೆ. ಒಂದು ವರ್ಷ ಅವನು ಟ್ರಾನ್ಸ್ಫರ್ ಆಗ್ತದೆ ಅಂತೇಳಿ ಮತ್ತೆ ಅವನು ಲಾಸ್ಟಿಗೆ ಒಂದು ಮೂರು ತಿಂಗಳು ಹೋಗ್ತದೆ. ಅವನ ಎಫಿಷಿಯನ್ಸಿ ಅವನು ಏನಾದ್ರು ನಿಜವಾಗಿ ಕೆಲಸ ಮಾಡೋದು ಒಂದು ಸಿಕ್ಸ್ ಟು ಏಟ್ ಮಂತ್ಸ್ ಅಷ್ಟೇ. ಹೀಗಾಗಿ ಮತ್ತೆ ಅವನು ವಾಪಸ್ ಟೂ ಇಯರ್ಸ್ ತರಬೇಕು ಅಂತ ಒಂದು ಚಿಂತನೆ ಮಾಡ್ತೇವೆ ಚಿಂತನೆ ಮಾಡ್ತಾ ಇದೀವಿ. ಅದೇ ರೀತಿ ಈ ಎಕ್ಸಿಕ್ಯೂಟಿವ್ ನಾನ್ ಎಕ್ಸಿಕ್ಯೂಟಿವ್ ಅಲ್ಲಿ ಬಹಳಷ್ಟು ಭೇದ ಭಾವಗಳಿದಾವೆ. ಕೆಲವೇ ಕೆಲವು ಜನ ಇವತ್ತು ಎಕ್ಸಿಕ್ಯೂಟಿವ್ ನಲ್ಲಿ ಇರ್ತಾರೆ, ಕೆಲವೊಬ್ರು ನಾನ್ ಎಕ್ಸಿಕ್ಯೂಟಿವ್ ನಲ್ಲಿ ಇರ್ತಾರೆ. ನಾವು ಕಂಪಲ್ಸರಿ ರೊಟೇಷನ್ ಬೇಸಿಸ್ ಅಲ್ಲ, ಐದು ವರ್ಷ ಇವತ್ತು ಉದಾಹರಣೆಗಾಗಿ ಅದನ್ನು ಫೈನಲೈಸ್ ಮಾಡಿಲ್ಲ, ಎಷ್ಟು ವರ್ಷ ಎಷ್ಟು ವರ್ಷ ಅಂತ ಹೇಳಿ. ಇಂತಿಷ್ಟು ವರ್ಷ ಅವರು ಇಂತಿಷ್ಟು ವರ್ಷ ಎಕ್ಸಿಕ್ಯೂಟಿವ್ ಆದ್ರೆ ಇಂತಿಷ್ಟು ವರ್ಷ ನಾನ್ ಎಕ್ಸಿಕ್ಯೂಟಿವ್ ಕಂಪಲ್ಸರಿ ಆಗಿ ಹೋಗ್ಬೇಕು ಬೈ ಆಕ್ಟ್ ಬೈ ಲಾ. ಅದಕ್ಕೊಂದು overseeing and monitoring and overseeing board ಮಾಡ್ತಾ ಇದೀವಿ, ಅಥವಾ ನಾವು ಪೊಲೀಸ್ ಬೋರ್ಡಿಗೆ ವಹಿಸ್ತೀವಿ. ಹೀಗಾಗಿ ಎಲ್ಲರೂ ಒಂದೊಂದು ಸಂದರ್ಭದಾಗ ಎಲ್ಲ ಕಡೆ ಹೋಗ್ಲೇಬೇಕಾಗ್ತದೆ. ಏನಾಗಿದೆ, ಸಿ ಒ ಡಿ ಹಿಂದೆ ಕಲ್ಪನೆ ಮಾಡಿದಾಗ ನಮ್ಮ ಅದ್ಯಾವ್ದು ಸ್ಕಾಟ್ಲೆಂಡ್ ಯಾರ್ಡ್ ಪೊಲೀಸನ್ನು ಇಟ್ಕೊಂಡು ಕಾರ್ಟನ್ ಹೌಸ್ ಅನ್ನು ಸಿ ಒ ಡಿ ಮಾಡಿದ್ರು. ಅದು ಈಗ ಒಂದ್ ಸ್ವಲ್ಪ ದಿವಸದಲ್ಲಿ ಬಹಳಷ್ಟು ಜನ ಅಂತ ತಿಳ್ಕೊತಾರೆ, ಸಿ ಒ ಡಿ ಹಾಕಿದ್ರೆ ನಮ್ಗೆ ಪನಿಷ್ಮೆಂಟ್ ಟ್ರಾನ್ಸ್ಫರ್ ಅಂತ ತಿಳ್ಕೊತಾರೆ. ಪೊಲೀಸ್ ಟ್ರೈನಿಂಗ್ ಅಕಾಡೆಮಿ, ಈ ಪೊಲೀಸ್ ಟ್ರೈನಿಂಗ್ ಅಕಾಡೆಮಿ ಅಂದ್ರೆ ಬೇರೆ ದೇಶದಲ್ಲಿ ಹೋದಾಗ ನಾವು the finest officers, top most officers are posted to police training academy, Gopal ನಾಯಕರ. ಯಾಕಂದ್ರೆ police training academy is heart, ಹೃದಯ ಇದ್ದಂಗೆ ನಮ್ಮ ಒಂದು ಪೊಲೀಸ್ ಇಲಾಖೆಗೆ. ಅಲ್ಲಿ ಬರುವಂತ ಪ್ರಾಡಕ್ಟ್ಸ್ಗೆ ಟ್ರೈನಿಂಗ್ ಯಾವಾಗ ಆಗ್ತದೆ ಅಂತ ಪ್ರಾಡಕ್ಟ್ ಹೊರಗೆ ಬರ್ತದೆ, ಆ ಗುಣಮಟ್ಟದ ನಮ್ಮ ಊರು ಹೊರಗೆ ಬರ್ತಾರೆ. ಆ ಪೊಲೀಸ್ ಟ್ರೈನಿಂಗ್ ಅಕಾಡೆಮಿಗೂ ಅದೇ ಹಂಗೆ ತಿಳ್ಕೊಂಡಿದ್ದಾರೆ, ಅಲ್ಲಿ ಯಾರು ಹೋಗ್ಲಕ್ಕೆ ತಯಾರಿರೋದಿಲ್ಲ. ಪೊಲೀಸ್ ಟ್ರೈನಿಂಗ್ ಇನ್ಸ್ಟಿಟ್ಯೂಟು ಇವಕ್ಕೆಲ್ಲ ಇನ್ಸೆಂಟಿವೈಸ್ಡ್ ಇಂಟಿವೈಸ್ಡು ಅಥವಾ ಕಂಪಲ್ಸರಿ ಆಗಿ ರೊಟೇಷನ್ ಬೇಸಿಸ್ಸು ಇಂಥವೆಲ್ಲವೂ ಕೂಡ ನಾವು ಚಿಂತನೆ ಮಾಡ್ತಾ ಇದ್ವಿ. ಹೋದಾಗ ಇಂಥವೆಲ್ಲದಕ್ಕೂ
ಭಾಳ ಸೂಕ್ಷ್ಮವಾದಂಥ ನಗರ ಆಗಿದೆ. ಕಳ್ಳತನ, ಅಲ್ಲಲ್ಲಿ ಕೊಲೆಗಳು ಈ ರೀತಿ ನಡೀತಿರೋದ್ರಿಂದ ನಾನು ವಿನಂತಿ ಮಾಡ್ಕೋತೀನಿ ಗೃಹ ಸಚಿವರಿಗೆ, ಎಲ್ಲ ಕಡೆಯೂ ಸಿ ಸಿ ಟಿ ವಿ ಏನಿದೆ ಎಲ್ಲ ಅದರಲ್ಲಿ ಸೂಕ್ಷ್ಮ ಮತ್ತು ಅತಿ ಸೂಕ್ಷ್ಮ ಪ್ರದೇಶಗಳಲ್ಲಿ ಅದು ಸರಿಯಾಗಿ ನಡೆಯುವ ರೀತಿಯಲ್ಲಿ ಮತ್ತು ಅವು ನಿರಂತರವಾಗಿ ಈ ವಿಜಯಪುರ ನಗರದಲ್ಲಿ ಅದನ್ನು ಅಳವಡಿಸಬೇಕು. ಯಾಕಂದರೆ ಇವತ್ತು ಭಾಳಷ್ಟು ಈ ಚೈನು ಕ ಇದು ಮಾಡೋದು, ಅಪಹರಣ ಮಾಡೋದು ಮತ್ತು ಭಾಳಷ್ಟು ಈ ಘಟನೆಗಳು ಈ ಒಂದು ಹದಿನೈದು ದಿವಸದಲ್ಲಿ ಭಾಳ ಕಡೆ ಇವತ್ತು ನಡೀತಾ ಇದೆ. ಅದು ಏನು ಅದರಿಂದ ಉದ್ದೇಶ ಏನಿದೆ ಗೊತ್ತಿಲ್ಲ. ಬಹುಶಃ ಗೃಹ ಮಂತ್ರಿಗಳು ಇರುವಂಥ ನಗರದಲ್ಲಿ ಅಶಾಂತಿ ಮೂಡಿಸ್ಬೇಕನ್ನೋಂಥ ತಂತ್ರನೂ ಇರ್ಬೋದು ನನಗನ್ನಿಸ್ತದೆ. ಅದಕ್ಕೆ ಗೃಹ ಸಚಿವರು ಹೇಳ್ತಾ ಇದ್ದೇನೆ, ನಿರ್ದಾಕ್ಷಿಣ್ಯವಾಗಿ ಮುಲಾಜಿಲ್ಲಾರ್ದನೆ ಹಾಂ ಹಾಂ ಅಂಥವ್ರನ್ನ, ಯಾಕಂದ್ರೆ ಒಬ್ರು ರಂಭಾಪುರ ಗೌಡ್ರದ್ದು ಹಾಂ ಸರ್ ಹಿಂಗೆ ಆಗ್ತಾ ಇರೋದ್ರಿಂದ ಎಲ್ಲೆಲ್ಲಿ ಸಿ ಸಿ ಕ್ಯಾಮ್ರಾಗಳು ಕೆಲವೊಂದು ಕಡೆ ಇನ್ನೂ ಬಂದಿದೆ ಅಂತ ಹೇಳ್ತಾರೆ.
ಅವ್ರನ್ನ ಸಿಕ್ಕಿ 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 ಹಿಡಿದ ಹಿಡಿದ ಹಿಡಿದು ಹಿಡಿದಿದಾರ.
ಅದಕ್ಕೆ ಮೊನ್ನೆ ನಾ ಅಡಿಷನಲ್ ಎಸ್ ಪಿ ಅವ್ರ ಜೊತೆನೂ ಮಾತಾಡಿದ್ದೇನೆ. ಅದಕ್ಕೆ ಆದಷ್ಟು ಇಲ್ಲಿ ಸುರಕ್ಷತೆ ಅನ್ನುವಂಥದ್ದು ಕೊಡೋದ್ರ ಸಲುವಾಗಿ ವಿಶೇಷವಾಗಿ ಗಮನ ಕೊಡಬೇಕು. ಇವತ್ತೇನು ಔಟ್ ಪೊಲೀಸ್ ಸ್ಟೇಷನ್ ಮಾಡಿರಿ, ಅದ್ರ ಬದಲಿ ನಾನು ಗೃಹ ಸಚಿವರಲ್ಲಿ ವಿನಂತಿ ಮಾಡ್ಕೋದೇನೆಂದರೆ ತೊರವಿಗೆ ಒಂದು ಪೂರ್ತಿ ಪ್ರಮಾಣದ ಪೊಲೀಸ್ ಸ್ಟೇಷನ್ ಕೊಡಬೇಕನ್ನುವಂಥದ್ದು.
ಬಿ ಟ್ರ್ಯಾಕಲ್ಲಿ ಎಲ್ಲ ಬರ್ತಾರೆ ಸರ್. ಬಿ ಟ್ರ್ಯಾಕಲ್ಲಿ ಎಲ್ಲ ಸಿ ಸಿ ಟಿ ವಿ ಬರ್ತಾರೆ. ಬಿ ಟ್ರ್ಯಾಕ್ ಪ್ರಾಜೆಕ್ಟಲ್ಲಿ ಎಲ್ಲ ಸಿ ಸಿ ಟಿ ವಿ ಬರ್ತಾರೆ
ಯಾಕಂದರೆ ಅಲ್ಲಿ ಭಾಳ ಅಂತಾರಾಜ್ಯ ರಸ್ತೆ ಇರೋದ್ರಿಂದ ಮತ್ತು ನಗರದ ಬಹುತೇಕ ಭಾಗ ಇವತ್ತು ವಿಜಯಪುರ ನಗರದ ಭಾಗ ಬಾ ತೊರವಿ ದಾಟಿ ಇವತ್ತು ಊರು ಬೆಳೀತಿರೋದ್ರಿಂದ ಸ್ವಲ್ಪ ಅಲ್ಲಿ ಒಂದು ಪೊಲೀಸ್ ಸ್ಟೇಷನನ್ನು ಪೂರ್ತಿಯಾದಂಥದ್ದು ಕೊಟ್ಟರೆ ಅನುಕೂಲ
ಪೊಲೀಸ್ ಸ್ಟೇಷನ್ ಅಗ್ಮೆಂಟ್ ಮಾಡಿ
ಸರ್.
ಆಗ್ತೈತೆ ಅನ್ನುವಂಥ ದೃಷ್ಟಿಯಿಂದ
ಮಾಡ್ತೀವಿ. ಇದು ಒ ಪಿಗೆ ಅಪ್ಗ್ರೇಡ್ ಮಾಡ್ತೀವಿ.
ಅಪ್ಗ್ರೇಡ್ ಮಾಡಿ.
ಈಗಾಗಲೇ ನಮ್ಮ ಎಸ್ ಪಿ ಅವರು ಸಾಕಷ್ಟು ನಗರದ ಸಾರಿಗೆಯಲ್ಲಿ ಒಂದು ಬದಲಾವಣೆ ತರುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದರಲ್ಲಿ ನಾವೂ ಅಂತೂ ಯಾವುದೇ ಹಸ್ತಕ್ಷೇಪ ಮಾಡಿಲ್ಲ. ಇನ್ನೂ ಅದನ್ನು ಸಹ ಸರಾಗವಾಗಿ ಗಾಂಧಿ ಚೌಕ್ನಿಂದ ಎರಡೂ ರಸ್ತೆಗಳನ್ನು ಪೂರ್ತಿಯಾಗಿ ಜನರಿಗೆ ಒನ್ ವೇ ಮಾಡಿ ಅದನ್ನು ಹೆಚ್ಚು ಟ್ರಾಫಿಕ್ ಏನಿದೆ ಅದನ್ನು ಕಂಟ್ರೋಲ್ ಆದರೆ ಇನ್ನೂ ಬರೋ ದಿವಸಗಳಲ್ಲಿ ಸುಮಾರು ನೂರ ಇಪ್ಪತ್ತೈದು ಕೋಟಿ ರೂಪಾಯಿ ಈಗಾಗಲೇ ಎಂ ಬಿ ಪಾಟೀಲ್ ನಾವು ಮಾತಾಡಿದ್ವಿ. ನಗರಕ್ಕೆ ಇವತ್ತು ವಿಜಯಪುರ ಮಹಾನಗರ ಪಾಲಿಕೆಗೆ ಇವತ್ತು ಹಣ ಏನು ಮಂಜೂರಾತಿ ಆಗ್ತಾ ಇದೆ, ಎಲ್ಲಿ ಸಾಧ್ಯ ಇದೆ ಅಲ್ಲಿ ಫ್ಲೈಓವರ್ ಮಾಡೋದಾಗಲಿ, ಎಲ್ಲೆಲ್ಲಿ ರಸ್ತೆಗಳು ಎಲ್ಲೆಲ್ಲಿ ಏನು ಇವತ್ತು ನಮ್ಮ ಅನೇಕ ಕಡೆ ಅಕ್ರಮವಾಗಿ ಏನು ವಾಸ ಮಾಡ್ಯಾರ ಅವ್ರಿಗೆಲ್ಲರಿಗೂ ಮನೆ ಕೊಟ್ಟು ಅವ್ರನ್ನೆಲ್ಲರಿಗೂ ಪುನರ್ವಸತಿ ಮಾಡಿ ನಾವು ಎಲ್ಲ ರಸ್ತೆಗಳನ್ನು ಕ್ಲಿಯರ್ ಮಾಡಿಬಿಟ್ರೆ ಈ ಬಿಜಾಪುರ ನಗರದಲ್ಲಿ ಯಾವುದೇ ಟ್ರಾಫಿಕ್ನ ಸಮಸ್ಯೆ ಬರೋದಿಲ್ಲ. ಅದಕ್ಕೆ ಇನ್ನು ಮುಂದೆ ಅವರು ಒಂದು ಸಲಹೆ ಕೊಟ್ಟಿದ್ದಾರೆ. ಎಸ್ ಎಸ್ ಹೈಸ್ಕೂಲ್ ಹಿಂದೆ ಕೆಲವೊಂದು ಮನೆಗಳಿವೆ, ಅಲ್ಲಿ ದರ್ಬಾರ್ ಹೈಸ್ಕೂಲ್ ಗ್ರೌಂಡ್ ಹಿಂದೆ ಅಲ್ಲಿ ಕೆಲವೊಂದು ಮನೆಗಳಿವೆ, ರೈಲ್ವೆ ಸ್ಟೇಷನ್ ಅದನ್ನು ಮೊನ್ನೆ ನಾನು ಇನ್ಸ್ಪೆಕ್ಷನ್ ಮಾಡಿ ಸಂಪೂರ್ಣ ಅಲ್ಲಿ ಎಲ್ಲ ಖಾಲಿ ಮಾಡಿಸಿ ಅವರಿಗೆ ಯೋಗಾಪುರದಲ್ಲಿ ಅಲ್ಲಿ ಮನೆಗಳನ್ನು ಕೊಟ್ಟು ಆ ಒಂದು ರೈಲ್ವೆ ಸ್ಟೇಷನ್ ಎಂಟರ್ ಆದರೆ ಬಿಜಾಪುರ ನಗರದಲ್ಲಿ ಎರಡು ಕಡೆ ಬ್ಯಾಕ್ ರೋಡ್ನಿಂದ ಬರೋರು ಮತ್ತು ಈ ಮೇನ್ ರೋಡ್ನಿಂದ ಬರೋರಿಗೆ ಒಂದು ಟೂರಿಸಂ ಸಿಟಿ ಅನ್ನೋ.
ಇದಿಷ್ಟು ಈ ಹೊತ್ತಿನ ಸುದ್ದಿ. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ಜಿ ಟಿವಿ ನ್ಯೂಸ್. ಜಿ ಅಂದ್ರೆ ಇದು ಜೀನಿಯಸ್.
ಇದು G Tv ಕನ್ನಡದ ಕೊಡುಗೆ.